60ರ ದಶಕದಲ್ಲಿ ಈಗ ಇದ್ದಂತೆಯೇ ಅಂದು TV, ರೇಡಿಯೋಗಳ ಹಾವಳಿ ಇರಲೇ ಇಲ್ಲ. ಜನ ಪತ್ರಿಕೆಗಳನ್ನು ವಿಶೇಷವಾಗಿ ಓದ್ತಾ ಇದ್ರು. ಎಲ್ರಿಗೂ ನಮಸ್ಕಾರ. ಚಿಕ್ಕಮಗಳೂರಿನ ತರುಣ ಒಬ್ಬ ದಾವಣಗೆರೆಯಲ್ಲಿ ಓದ್ತಾ ಇರ್ತಾನೆ. ಈ ಘಟನೆ 60ರ ದಶಕದ್ದು. ದಾವಣಗೆರೆಯ ಕಾಲೇಜ್ ವಿದ್ಯಾಭ್ಯಾಸ ಮಾಡ್ತಾ ಇದ್ದಂಥ ಆ ತರುಣ ಅವರ ಅನುಭವವನ್ನು ಹೇಳಿಕೊಂಡಿದ್ದು ಹೀಗೆ. 60ರ ದಶಕದಲ್ಲಿ ಈಗ ಇದ್ದಂತೆಯೇ ಅಂದು TV, ರೇಡಿಯೋಗಳ ಹಾವಳಿ ಇರಲೇ ಇಲ್ಲ. ಜನ ಪತ್ರಿಕೆಗಳನ್ನು ವಿಶೇಷವಾಗಿ ಓದ್ತಾ ಇದ್ರು ಮತ್ತು ಪತ್ರಿಕೆಗಳಲ್ಲೂ ಕೂಡ ಸಹಜವಾದಂಥ ವರದಿಗಳಿರ್ತಾ ಇತ್ತು. ಆದರೆ ಇಂದಿನ ದಿನಗಳಲ್ಲಿದ್ದಂತೆಯೇ ವಿಶೇಷವಾದಂತಹ ಹಣೆ ಬರಹ ಇರುವಂಥ, ವಿಶೇಷವಾದಂಥ ಟೈಟಲ್ ಇರುವಂತಹ ಥ್ರಿಲ್ಲಿಂಗ್ ಸುದ್ದಿಗಳು ಬಹಳ ಕಡಿಮೆ ಇರ್ತಾ ಇತ್ತು. ಆದರೆ ಉತ್ಥಾನ ಪತ್ರಿಕೆಯಲ್ಲಿ ಮಾತ್ರ ಒಬ್ಬರು ಲೇಖಕರು ಇಂತಹ ವಿಶೇಷವಾದಂತಹ ಟೈಟಲ್ ಇರುವಂಥ ಲೇಖನಗಳನ್ನು ಬರಿತಾ ಇದ್ರು. ಎಲ್ಲ ತರುಣರು, ಎಲ್ಲ ವಿದ್ಯಾರ್ಥಿಗಳು ಅದನ್ನು ಓದಬೇಕು ಅಂತ ಆಸೆ ಪಡ್ತಾ ಇದ್ರು. ಉದಾಹರಣೆಗೆ, ಶ್ರದ್ಧಾಂಜಲಿಯೋ ತಿಲಾಂಜಲಿಯೋ, ಬರಲಿನ್ನು ಸಾಮಾನ್ಯರ ಯುಗ, ಈ ಚೀತ್ಕಾರ ಶಾಂತವಾಗುವುದು ಎಂದಿಗೆ, ಈ ಪರಿಯ ಮಹಿಮೆ ಇನ್ನಾವ ಶಬ್ದಗಳು ಕಾಣೆ, ಅಗ್ಗದ ಆಸೆಗೆ ಗೊಬ್ಬರ ಕೊಂಡ್ರು, ಇಂತಹ ಹಣೆ ಬರಹ ಇರುವಂತಹ, ಟೈಟಲ್ ಇರುವಂತಹ ಹಲವಾರು ಲೇಖನಗಳು ಉತ್ಥಾನ ಪತ್ರಿಕೆಯಲ್ಲಿ ಪ್ರಕಟ ಆಗ್ತಾ ಇತ್ತು. ಆ ತರುಣ ಉತ್ಥಾನ ಪತ್ರಿಕೆಯಲ್ಲಿ ಬರುವಂತಹ ಇಂತಹ ಲೇಖನಗಳಿಂದ ಪ್ರೇರಣೆಯನ್ನು ಪಡಿತಾನೆ. ಅವರೇ ಇವತ್ತು ಖ್ಯಾತ ಲೇಖಕರಾಗಿ, ಅಂಕಣಕಾರರಾಗಿ ಹೆಸರು ಮಾಡಿರುವಂಥ ಅಜ್ಜಂಪುರ ಮಂಜುನಾಥ ಅವರು. ಅವರಿಗೆ ಪ್ರೇರಣೆ ಕೊಟ್ಟಂಥ ಆ ಲೇಖಕರು ಯಾರು ಹಾಗಿದ್ರೆ? ಅವರು ಪೂಜ್ಯ ಹೊ. ವೆ. ಶೇಷಾದ್ರಿ ಅವರು. 60ರ ದಶಕಗಳಲ್ಲಿಯೇ ಇಂದಿಗೂ ಒಂದು ರೀತಿಯ ವಿಶೇಷವಾದಂಥ ಅನುಭವವನ್ನು ಕೊಡುವಂತಹ ಲೇಖನಗಳನ್ನು ಹೊ. ವೆ. ಶೇಷಾದ್ರಿ ಅವರು ಬರೀತಾ ಇದ್ರು. ಬಹುಶಃ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ರಾಷ್ಟ್ರೀಯ ಸಾಹಿತ್ಯವನ್ನು ರಚಿಸಿರುವಂಥ ಹೆಗ್ಗಳಿಕೆ ಅದು ಹೊ. ವೆ. ಶೇಷಾದ್ರಿ ಅವರದು. ಬಹುಶಃ ಕನ್ನಡದಲ್ಲಿ ಶೇಷಾದ್ರಿಯವರಷ್ಟು ರಾಷ್ಟ್ರೀಯ ವಿಚಾರಗಳನ್ನು ಹೊಂದಿರುವಂಥ ಅಂಕಣಗಳನ್ನು, ಶೇಷಾದ್ರಿಯವರಷ್ಟು ರಾಷ್ಟ್ರೀಯ ವಿಚಾರಗಳನ್ನು ಹೊಂದಿರುವಂಥ ಪುಸ್ತಕಗಳನ್ನು ಕನ್ನಡದ ಲೇಖಕರು ಬರೆದಿರುವಂಥದ್ದು ತುಂಬ ಅಪರೂಪ, ತುಂಬ ವಿರಳ ಅಂತ ಹೇಳ್ಬೋದು. ಅಂಥ ಹೆಗ್ಗಳಿಕೆ ಸಂಘದ ಅಖಿಲ ಭಾರತೀಯ ಸರ್ಕಾರ್ಯವಾಹರಾಗಿದ್ದಂತಹ ಪೂಜ್ಯ ಹೊ. ವೆ. ಶೇಷಾದ್ರಿಯವರು. ಶೇಷಾದ್ರಿಯವರಿಂದ ಪ್ರೇರಣೆ ಪಡೆದಂಥ ಹಲವಾರು ತರುಣರು ಇಂದಿಗೂ ಸಂಘದಲ್ಲಿ, ಸಂಘದ ವಿವಿಧ ಕ್ಷೇತ್ರಗಳಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂತಹ ಶೇಷಾದ್ರಿಗಳು ಕರ್ನಾಟಕದವರು, ನಮ್ಮವರು ಅನ್ನುವಂಥ ಹೆಮ್ಮೆ ನಮಗೆಲ್ಲರಿಗೂ ಕೂಡ. ನಮಸ್ಕಾರ.